ವಿಚಾರ ವಿಚಾರೇನೋ ಚಲೋ ಮಾಡಿ ಮನೆಗ ಬೈತಾರ ನಮ್ಮ ಡ್ಯಾಡಿ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಏನಪ್ಪ ಇದು ಹೊಸ ಸುದ್ದಿ? K S R T C ಒಳಗೆ ನೌಕರಿ ಕರ್ದಾರ. ನಂದು ಎಸ್ ಎಸ್ ಎಲ್ ಸಿ ಮುಗಿದೈತಿ, ಅರ್ಜಿ ಹಾಕಿ ಹಾಕಿ ಹಾಕಿದ್ರ ಆತ್ ನಡಿ.
ಏಯ್ ಗಡ್ಡ ಬಡ್ಡ ಮಾಡಿ ಬಾರಲ್ಲ ಹುಡುಗಿ ಆಟನ ಚಿನಪಾಣಿ, ಗಡ್ಡ ಬಡ್ಡ ಮಾಡಿ ಬಾರಲ್ಲ ಹುಡುಗಿ ಆಟನ ಚಿನಪಾಣಿ, ಹಾಡನ ಚಿನಪಾಣಿ ಓಡಗ ಹಚ್ಚುತನ ಚಿಮಣಿ, ಹಾಡನ ಚಿನಪಾಣಿ ಓಡಗ ಹಚ್ಚುತನ ಚಿಮಣಿ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಟನ ಚಿನಪಾಣಿ, ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಟನ ಚಿನಪಾಣಿ, ಹಾಡನ ಚಿನಪಾಣಿ ಓಡಗ ಹಚ್ಚುತನ ಚಿಮಣಿ, ಹಾಡಿನ ಚಿನ್ನಪಾಣಿ ಓಡಗ ಚಿತನ ಚಿಮರಿ. ಹೊರಗ ಬಾ ಗೆಳತಿ ಹೊರಗ ಬಾ, ಕಡಿಮೆತ್ತ ಕಾರಣ ಒಬ್ಬನದ್ದು ಲಾಕ್ಡೌನ್, ನಿನ್ನವನು ಸುತ್ತಿ ಸುತ್ತಿ ಕಂಗಲಾಗೋಣ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ, ಆರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಲ್ಲ. ಹೊರಗ ಬಾ ಗೆಳತಿ ಹೊರಗ ಬಾ.
ಪಪ್ಪೇದೆ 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 ಬಾರೋಲ, ಪಪ್ಪೇದೆ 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 ಬಾರೋಲ, ನಾ ಪ್ರೇಮವೇನಿಲ್ಲ, ನಾ ಪ್ರೇಮವೇನಿಲ್ಲ, ಪ್ರೇಮವೇನಿಲ್ಲ, ನಾ ಪ್ರೇಮವೇನಿಲ್ಲ. ಏನ್ರಿ ಸೊಲ್ಲಾಪುರದ ಬೀಗ್ರ, ಏನ ನಡ್ಕೊತ ಒಬ್ಬ ನಿಂತ ಮಾತಾಡ್ಕೊಂಡ್ ನಿಂತ್ರಲ್ಲ, ಏನು?
ಹುಡುಗಿ, ಅದ್ರಾಗ ಈಗ ಹೊಸ ಸುದ್ದಿ ಬಂದೈತಿ. K S R T C ಒಳಗ ನೌಕರಿ ಕರ್ದಾರ, ನಾನು ನೌಕರಿ ಹೋಗ್ಬೇಕಂತ ಮಾಡೀನಿ. ಏ ಹುಡುಗಿ, ಎಷ್ಟ್ ಜಲ್ದಿ ಮರ್ತು ಬಿಟ್ಟಿನಿ ನನ್ನ ಹೆಸರ?
ಏ ಹೋಗ್ಲಿ ಬಿಡ, ಸಾರಿ, ಟೆನ್ಷನ್ದಾಗ ಮರ್ತೇ ಬಿಟ್ಟಿದ್ದೆ. ಏನ್ರಿ ಸತೋರ, ಏನ್ ಮಾಡಾಕತ್ತೀರಿ?
ಏ ಹುಡುಗಿ, ಕೆ ಎಸ್ ಚಾದರ್ ವ್ಯಾಪಾರ ಬಿಟ್ಟ K S R T C ನೌಕರಿ ಹೋಗ್ಬೇಕಂತ ಮಾಡೀನಿ. ಅದ್ರಾಗ ನಮ್ಮ ಮಾಲೀಕರ ಬೋರೋ ಅಮ್ಮ, ಮಲ್ಲೋ ಅಮ್ಮ, ಸುವರ್ಣಮ್ಮ ಏನಂತಾರ ಗೊತ್ತನ?
ಏನಂತ
ನಿನ್ನ ಚಾದರ್ ಚಿಂಗ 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 ನಾರ್ತೈತಿ, ಆ ಚಾದರ್ ನಮ್ಮ ಕೊಳ್ತಮ್ಮ ಈ ಕಟ್ಟ ನೀ ನೌಕರಿಗಾರ ಹೋಗ, ಗ್ಯಾರೇಜ್ ಕೆಲ್ಸಕ್ಕರ ಹೋಗ, ಇಲ್ಲಿ ಕಂದ್ರ ಸುಂದ್ರಿ ಹಿಂದೆ ಬೆನ್ನ ಹತ್ಕೊಂಡು ಹೋಗಂತ ಹೇಳ್ಯಾರ ನೋಡ ಹುಡುಗಿ, ಬೆನ್ನ ಹತ್ಕೊಂಡು ಹೋಗಂತ ಹೇಳ್ಯಾರ.
ನೋಡ್ರಿ, ನಾನು ಹಿಂದ ಬೆನ್ನ ಹತ್ತಿ ಬೇಡ ದೋಸ್ತ, ನಾನು ಹಿಂದ ಬ್ಯಾಂಡ್ ಹತ್ತಿದಾನ ಹಿಂಗತ್ತಿಂದ ಮಂಗ್ಯಾನ ಹಾಕೀನಿ.
ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ಹಿಂಗತ್ತಿದ ಮಂಗೆ ಆಗೋದೇನೈತೆ ನಿನ್ ಹಿಂದೆ? ನೀ ಎಲ್ಲಿ ಹೋಕ್ಕಿ ಅಲ್ಲಿ ನಮ್ಮ ಅವ್ಗೆ ಹೇಳಾರ್ದ, ನಮ್ಮ ಅಪ್ಪಗೆ ಹೇಳಾರ್ದ ಬೆಣ್ಣ ಹತ್ತಿ ಹತ್ತಿ ಬಸನ ಕೊಟ್ಟು ನಿನ್ನ ಹಾಸಿಗೆ ನಾ ಎಲ್ಲಿ ನಾಟಕ ಇರ್ತಾವ ನೋಡ ಅಲ್ಲಿ ಬೆಣ್ಣ ಹತ್ತಿ ತಿರುಗೋದಾಗೈತೆ ನನ್ನ ಹಣೆ ಬರ.
ಚಲೋ ಆತ್ ಬಿಡು. ಯಾವ ನೌಕರಿ ಆಗೈತಿಯಪ್ಪ ನೀನ?
K S R T C ಬಸ್ನ್ಯಾಗ
ಏ ಗಾಡ್ ಬ್ಲೆಸ್ you, ದೇವ್ರ ಒಳ್ಳೇದು ಮಾಡ್ಲಿ ದೋಸ್ತ.
ನನಗ
ಅಲ್ಲ ಹಾಕಿ ಬಿಡು ಮತ್ತ ಅರ್ಜಿನ.
ಏ ಹುಡುಗಿ ಅರ್ಜಿ ಹಾಕಾಕ ರೆಡಿ ಆಗೇ ಬಿಟ್ಟಿನಿ. ಅದ್ರಾಗಂತ್ರು ನಾ ಮೂರ್ ಹನುಮಪ್ಪ ಅದಲ್ಲ ನನ್ನ ಮ್ಯಾಗ ಯಾವಾಗ ಕಾಣ್ತದನ. ಅದ್ರಾಗ ನಾ ಮೂರ್ ಸೋರ್ ಕಪ್ಪದಾಗ ನನಗೆ ದುಶ್ಮನ್ಗಳ ಬಾಳ ಮಂದ್ಯ. ಅವ ಯಾವಾಗಿದ್ರು ನನ್ನ ಮ್ಯಾಗ ಕಣ್ ತೆಗದ ಬಿಟ್ಟ ನೋಡ.
ಅಂದಂಗ ಒಂದ್ ಸಲ ನಿನ್ ಬಸ್ನ್ಯಾಗ ಒಂದ್ ಸಲ ನಿನ್ ಬಸ್ನ್ಯಾಗ ನಾನು ಹತ್ತಿಸ್ಕೊಂಡು ಹೋಗ.
ಏ ಹುಡುಗಿ ನಿನಗಾಗೆ ಒಂದು ಸೀಟ್ ಫಿಕ್ಸ್ ರಿಸರ್ವೇಶನ್ ಮಾಡಿ ಇಟ್ಕೊಂಡಿನಿ. ನೀ ಬಂದ ಗಜ್ಜನ ಅದ್ರ ಮ್ಯಾಗರ ಕುಂದ್ರ ಸಾವಕಾಸರ ಕುಂದ್ರ ನಿನಗಾಗಿ ಅಂತರು ಒಂದು ಸೀಟ್ ಫಿಕ್ಸ್ ರಿಸರ್ವೇಶನ್ ಇರ್ತದೆ ನೋಡ ಹುಡುಗಿ, ಫಿಕ್ಸ್ ರಿಸರ್ವೇಶನ್ ಇರ್ತದೆ.
ಸ್ವಲ್ಪ ನನ್ ನೋಡ್ರಿ ನೋಡ.
ಏನು ನನಗೋಸ್ಕರ ಒಂದು ಸೀಟ್ ಫಿಕ್ಸ್ ಮಾಡಿಯಾ? ಏ ನನಗ್ ಬಹಳ ಖುಷಿ ಆತ.
ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ಹಿಡ್ಕೋ ಮತ್ತ ನನ್ನ ಕೈ.
ಮತ್ತ್ಯಾಕೆ ತಡ ಮಾಡ್ತೀವಿ? ಹೊಡಿ ಒಂಬತ್ತ ತಡಿ. ಹೊಡಿಕಿನ ಮೊದಲು ನಿನಗಾಗೆ ನಮ್ಮ ತಮ್ಮ ಬಾದಾಮಿಗಿದ್ದ ಬಂದು ಸೌಂದರ್ಯ ಬರಾಕತ್ತಾಳ ಅಣ್ಣ. ನಾ ಅಂತೂ ಟೇಜ್ ಮ್ಯಾಗ ಬರೋದಿಲ್ಲ, ನಾನು ಆಕಿನ ಮ್ಯಾಗ ಭಾಳ ಕ್ರಶ್ ಆಗಿನಿ. ರೊಕ್ಕ ನಾನ್ ರೊಕ್ಕ ನೀನ್ ರೊಕ್ಕ ಕೊಡ್ಲಿ, ಒಟ್ಟ ಇದನ್ನ ಆಕಿ ಕೊಡು ಅಂತ ಹೇಳ್ಯಾನ. ತಗೋ ಒಂದು ಫೋಟೋ ಹುಡ್ಕೋತೀನಿ ನಿಂದ್ರ ಹಂಗ.
ಬೂದ್ ಉಡ್ತೆ ಅದ ಬೂದ್ ಉಡ್ತೆ ಬೂದ್ ಉಡ್ತೆ ಅದ ಬೂದ್ ಉಡ್ತೆ ಬೂದ್ ಉಡ್ತೆ ಅದ ಬೂದ್ ಉಡ್ತೆ. ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ಇದಕ್ಕೊಂದು ಪುರ್ ಅನ್ಸಿ ನಿನ್ನ ಆಗಲ್ಲ. ಇದಕ್ಕೊಂದು
ಏ ಏನು ಪುರ್ರ ಅನ್ನಿಸ್ತಿ?
ಹಿಡಿದು ಹೊತ್ಲೇನ್ ಮತ್ತ
ಏ ಏನು ಒತ್ತಿ?
ಏ ಅಣ್ಣ ನೀ ಒತ್ತು ಬೇಡ, ನಾ ಅದನ್ನ ರೆಡಿ ಅದೀನಿ ಒತ್ತಾಕ.
ಅಲ್ಲ ಏನು ಒತ್ತತಿ?
ನಾ ಒತ್ತಿ ಒಳಗೆ ಗೊತ್ತೈತಿ ನಮಗದು ಒತ್ತುದ
ಕೈಕಾಲ ನಾನೇನು ಹೆಣ ಹತ್ತಿ.
ಬಳಿ ಬಳಿ.
ಒತ್ತು ಒತ್ತೆ ಕೈಕಾಲಲ್ಲ ನಮ್ಗೆ ಒತ್ತುದು ಏನಂತ ಗೊತ್ತೈತಿ. ಒತ್ತಿ ಒತ್ತೆ ಒತ್ತಿ ಒತ್ತೆ ಗ್ಯಾರೇಜ್ ಕೆಲಸ ಬಿಟ್ಟ ಇಲ್ಲಿ ನಿಂತೀನಿ ನೋಡಿ ಈಗ.
ಏನು ಒತ್ತಿ ಬಂದಿ? ಒತ್ತಿ ಒತ್ತಿ ಈ ನಮ್ಮ ತಲೆಯನ್ನ ಕೂದುದ್ರ ನಿನ್ನ.
ಅಲ್ಲ ಅಲ್ಲ ಒತ್ ಅಲ್ಲ ಅಲ್ಲ ತಲೆ ಅಂಕುಲ ಎದ್ರ ಕುದ್ರಾಗ ಗೊತ್ತನ? ಒಂದ್ ಹೆಂಗ್ಸ ಕೈ ಕೊಟ್ಟು ಹೋಗ್ಯಾಳ. ಕೈ ಕೊಟ್ಟು ಹೋಗಿದ್ದಕ್ಕೆ ಚಿಂತೆ ಮಾಡಿ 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 ತಲೆ ಕುಡಿದ್ರ ನೋಡ, ತಲೆ ಕುಡಿದ್ರೆ ಅವ
ಅಯ್ಯೋ ಅಯ್ಯೋ ಹಿಂಗಾಬಾರ್ದಾಗೈತೆ. ಇದು ಯಾರು ಬರೆದ ಕಥೆಯೋ, ನಿನಗಾಗಿ ಬಂದ ವ್ಯಥೆಯೋ. ಕಡೆಗೂ ಇವನ್ ಲವರ್ ಕೈ ಕೊಟ್ಟು ಹೋದ್ಲು. ಮತ್ತೆ ತಳ ಎಬಸ್ ಎಬಸ್.
ಹಂಗಾಕಂತಿ ಉದ ಉದ ಅನ್ನದ್ರ ಹೊಡಿ ಒಂಬತ್ತು ಮತ್ತೆ ಯಾಕೆ ತಡ ಮಾಡ್ತೀಯ?
ಕರಿಯ ಕೂದಲಿಗೆ ಕೆಂಪಣ್ಣ ಬಣ್ಣ ಹಚ್ಚಿ ಎಬಿಸಳ ಬೇಳ. ಹೌದು ಮಾವ ಅಂದರ ಮಧ್ಯಾಯತನಿ ಹೊಡಿತಾನ ಸೀಳ.
ಯಾರೂ ಇಲ್ಲ ಅಲ್ಲ, ಎಲ್ಲಾರು ಸೋರ್ಕೊಪ್ಪದಾಗ ತಂಡ ಹೆಚ್ಚಾಗಿ ಹಾಸ್ಕೊಂಡ್ ಮಕ್ಕೊಂಬಿಟ್ಟಾರ.
ಏ ಹುಡುಗಿ, ತಂಡ ಹೆಚ್ಚಾಗಲ್ಲದ ಇಟ್ಟೋತನ ಟೇಜ್ನ್ಯಾಗ ಜಗಳ ನಡತ್ತ ಸೋರ್ ಕಬ್ದಾಬ್ರ ಜಗಳ ಮಾಡ್ತಾರಂತಂದ ಶಟ್ಕೊಂಡ್ ಶಟ್ಕೊಂಡ್ ಹೋಗ್ಯಾರ ಅವ್ರ.
ಸೆಟ್ಕೊಂಡು ಹೋಗ್ಬೇಡ್ರಪ್ಪ, ನಾ ಅದೀನಿ.
One two three start. ಬುಲ್ಲ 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 ನೀನ ನನ್ನ ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ. ಕುಣಿತಾಳೋ ಈಕೆ ಕುಣಿತಾಳ, ನೆಲಕ ಕಾಲು ಹಾಕೊಂಡು ಕುಣಿತಾಳ, ಬಿಗಿತಾಳೋ ಈಕೆ ಬಿಗಿತಾಳ, ಕುಂಟೆ ಬಿಗದಂಗ ಬಿಗಿತಾಳ. ಮೇಕಪ್ ಮಾಡ್ಕೊಂಡ ಮಾಡತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರೈತಿ ಮಾಡೈತಿ ಮಂದು ಬರ ಕೂಸ. ಪೌಡರ ನೀ ಹಚ್ಚ ಪೌಡರ ಕರಂಬುದಾತ ನಮ್ಮ ಹುಡುಗರ ಹುಡುಗರ ನಮ್ಮ ಹುಡುಗರ ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ ನೀ ಹಚ್ಚ ಪೌಡರ ಕರಂಬುದಾತ ನಮ್ಮ ಹುಡುಗರ ಹುಡುಗರ ನಮ್ಮ ಹುಡುಗರ ಹುಟ್ಟುವಾಗ ಹುಟ್ಟೇವ ಸುಂದರ. ಬುಲ್ಲ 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 ನೀನ ನನ್ನ ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ. ಹುಡುಗರಂಗ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರು ಡ್ರೆಸ್ಸ. ಒಂದೊಂದು ಡ್ರೆಸ್ಸಿನ್ಯಾಗ ಒಂದೊಂದ ತರ ಕಾಣತೈತೋ ಈ ಪೀಸ. ಸೋ ನೈಸ ಸೋ ನೈಸ ಏನ ಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ಸೋ ನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಬುಲ್ಲ.
ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ
ಹುಡುಗಿ, ನಾನು ಬರ್ಲ್ಯಾ?
ಮಾಮ ಬರ್ಬೇಕಾದ್ರ ಧಾರವಾಡ ಪೇಡೆ ತಗೊಂಬ ಬಾಕ್ಸ್ನೆ.
ಒಂದು ಬಾಕ್ಸ್ ಯಾಕ ಹುಡುಗಿ, ನಿನಗಾಗೆ ನೀ ಇಲ್ಲಾರ ಬದಾಮ್ಯಾಗ್ರ ನಿನ್ನ ಮನಿ ಅಂತ ನೋಡಿನ, ಬರುವಾಗ ಹತ್ತು ಬಾಕ್ಸ್ ಬೇಡ ತರ್ತೀನಿ. ನಾನು ಬರ್ಲ್ಯಾ?
ಲೇ ಮಲ್ಲಿ, ಆ ಕಡೆ ಹಾಕ್ಲಿ ಸಿಗ್ನಲ್ ಇಂದ. ಅಯ್ಯ, ಗೋನ್ ಮುರ್ದ ಗೋನ್ ಮುರ್ದಾರಂತ ಯಾರ?
ಏ ಯಾರೋ ನೀ? ಏಕ ವಚನದಾಗ ನನಗ ಮಲ್ಲಿ ಅಂತ ಕರ್ಯಾಕತ್ತಿಯಲ್ಲ. ಓಯ್ ಓಯ್, ಹೆಂಗೈತಿ?
ಓ ಹೆಂಗೈತಿ? ತಡ ತಡ ಆಗತ್ತೆ.
ಗವ್ ಗವ್ ಅನ್ನೋದನ ಯಾವ ಲೇನಿ?
ಹಾ ಬರ್ತೇನೆ. ಲೇ ಮಲ್ಲಿ, ನಿಮ್ ಪ್ರೀತಿಯ ಹುಡುಗ ಮಾಲಲಿ
ಅಯ್ಯೋ ಚಲೋ ಆತ, ಜಲ್ದಿನ ಹೇಳಿ, ಇಲ್ಲಾಂದ್ರ ಧೂಳು ಎಬ್ಬಿಸೇ ಬಿಡ್ತಿದ್ದೆ ಮಗನ.
ಅಂದ್ರ
ಅಂದ್ರ ಏನಿಲ್ಲ, ನಮ್ಮಂತ ಹುಡುಗಿಯರ್ ಐತಲ್ಲ, ನಾವು ನಮ್ಮ ರಕ್ಷಣೆಗೋಸ್ಕರ ನಿಮ್ಮಂತ ಹುಡುಗರು ಯಾರ ಕಾಡ್ಸಿದ್ರ ಬಾಕ್ಸಿಂಗ್ ಮಾಡ್ತೀವಿ, ಬಾಕ್ಸಿಂಗ್.
ಹಾ ಹಾ ಹ್ಮ್ ಮತ್ ನನಗೂ ಎಲ್ಲಿ ಭಯನ ಆಗ್ತತಿ, ಎಲ್ಲಿ ನನಗೂ ಬಾಕ್ಸಿಂಗ್ ಮಾಡ್ತಿ ಏನ್ ಮತ್ತ?
ಏ ಹಂಗೆಲ್ಲ ನೀ ಏನು ಇದನ್ನ ತಗೊಳಕ್ ಹೋಗ್ಬೇಡ. ಯಾಕೆ ಹೇಳು, ನೀ ನನ್ನ ಓದಿ, ನೀ ಏನು ಅನ್ಸಬೇಡ, ನಾನು ನಿನ್ಗೆ ಏನು ಮಾಡುದಿಲ್ಲ.
ಹಂಗಾರ ನೀ ಅಂದ ಮೇಲೆ ಧೈರ್ಯ ಕೊಟ್ರೆ ಸಾಕ, ಹೊಡಿ ಹಂಗಾರ ಒಂದ
ಏನ
ಡ್ಯಾನ್ಸ್ ಯಾವಶೇ ಬಿಡ ಮತ್ತ.
ಎಬಸ್ ಎಬಸ್ಲಾ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಭೂಮಿ ಹಿಡತನ ಬರುವಾಗ ಅಲ್ಲ ಹೋಗುತ್ತಿದ್ದು ನಿಂತ ಕಿಡಕಾಗ, ಮನಸ್ಸಾತ ನಿನ್ನ ಮ್ಯಾಗ ನೆಟ್ಟ ಮಾಡುದು ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಭೂಮಿ ಹಿಡತನ ಬರುವಾಗ ಹಳ್ಳ ಹೋಗುತ್ತಿದ್ದು ನಿಂತ ಕುಡುಕಾಗ, ಭೂಮಿ ಹಿಡತನ ಬರುವಾಗ ಹಳ್ಳ ಹೋಗುತ್ತಿದ್ದು ನಿಂತ ಕುಡುಕಾಗ, ಮನಸ್ಸಾತ ನಿನ್ನ ಮ್ಯಾಗ ನೆಟ್ಟ ಮಾಡುದು ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗದು, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗದು. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ಬರುವಾಗ ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ಬರುವಾಗ ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಶುಭ ಬರಂಗಾತ ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಶುಭ ಬರಂಗಾತ ನನ್ನ ಎದೆಯಾಗ. ಮನಸ್ಸಾತ ನಿನ್ನ ಮ್ಯಾಗ, ನಂದು ನಿಂದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಮಾಮ ಡ್ಯಾನ್ಸ್ ಮಾಡಕ್ ಇಟ್ಟೋತನ ಹುರುಪಿದ್ದಿದ್ದಲ್ಲ, ಈಗ ಬರಾಕತೈತಿ.
ಹೊಡಿ ಹಂಗಾರ.
ಬ್ಯಾಡಪ್ಪ ಭಯ ಇಟ್ಟೋತನ ಜಗಳ ಆಗೈತ್ಲೇ ಅಲ್ಲಿ. ಬಾ ಹೋಗುನ್ ಬಾ.
ಮಲ್ಲಿ ಯಾಕ ಹೇಳು.
ಮಾಮ ನಂದೊಂದು ಮಾತೈತಿ ಕೇಳ್ತ್ಯಾ? ನಾನ್ ನಿನ್ ನೋಡಲ್ಲ, ನೀ ಯಾಕೆ ಅಲ್ಲಿ ಕಿಸಿತಿ?
ಯಾವಾಗ ನೀನ ನೋಡೋಣ ಹಲ್ಲಿ ಕಿಸಿ ಹಾಕತಿ.
ಏ ನಾನಲ್ಲ, ನಾನೇನ್ ನೋಡ್
ನೋಡ್ಯಾರ ನೋಡ್ರಿಲ್ಲ ಗಂಡಸರ್ನಾರ.
ನೀವೇ ನೋಡಿ ನೋಡಿಲ್ಲ ಹೆಂಗ್ ಸರ?
ಯಾ ದುನಿಯಾ ದುಸಾಟ ಆಡ್ತಾವ ಗಾಡ್ಯಾಗ.
ಗೋಮ ಗೋ.